ನಮ್ಮ rocking star yash ಅವರು ಪ್ರೀತಿಪೂರ್ವಕವಾಗಿ ಒಂದು ಪತ್ರವನ್ನ ಬರೆದಿದ್ರು. rocking star yash ಅವರೀಗ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ನಮ್ಮ rocking star yash ಅವರು ಈ ಬಾರಿ birthday ಸೆಲೆಬ್ರೇಷನ್ ಮಾಡ್ಕೊಳ್ಳೋದಕ್ಕೆ ಊರಿನಲ್ಲಿ ಇರಲ್ಲ ಅಂತ ತಮ್ಮ ಅಭಿಮಾನಿಗಳಿಗೆ ಪ್ರೀತಿಪೂರ್ವಕವಾಗಿ ಒಂದು ಪತ್ರವನ್ನ ಬರೆದಿದ್ರು. ಈ ಮೂಲಕವಾಗಿ ಅವರ ಅಭಿಮಾನಿಗಳಿಗೆ ಸ್ವಲ್ಪ ಬೇಜಾರು ಕೂಡ ಆಗಿತ್ತು. ಆದ್ರೆ ಇದರ ನಡುವೆ rocking star yash ಅವರೀಗ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅಯ್ಯೋ, ಆ ಗುಡ್ ನ್ಯೂಸ್ ಏನಂತೀರಾ? ಅದರ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಆರು ದಿನಗಳ ಹಿಂದೆಯಷ್ಟೇ ಅಭಿಮಾನಿಗಳಿಗೆ ಒಂದು ಪ್ರೀತಿಪೂರ್ವಕ ಪತ್ರವನ್ನ ಬರೆದಿದ್ದ rocking star yash, ನಾನು ಕೆಲಸದ ನಿಮಿತ್ತ ಈ ಬಾರಿ birthday ಸೆಲೆಬ್ರೇಷನ್ಗೆ ಊರಲ್ಲಿ ಇರಲ್ಲ ಅಂತ ಹೇಳಿದ್ರು. ಕರ್ನಾಟಕ ಅಷ್ಟೇ ಅಲ್ಲದೆ ದೇಶದ ಎಲ್ಲೆಡೆ ಅಸಂಖ್ಯಾತ ಅಭಿಮಾನಿ ಬಳಗ ಹೊಂದಿರೋ ಯಶ್ ದಿಢೀರಂತ ಬರೆದ ಪತ್ರ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಆಗ್ತಿದ್ದಂತೆ ಒಂದಿಷ್ಟು ಮಂದಿ ಅಸಮಾಧಾನವನ್ನ ಗೊಂಡಿದ್ರು. ಅರೆ, ಜನವರಿ ಎಂಟಕ್ಕೆ ಅವರ birthday ದಿನವಾದ್ರೂ ಸಿಗ್ತಾರೆ ಅಂತ ಕಾಯ್ತಿದ್ವಿ. ಆದ್ರೆ ಯಶ್ ಅವರ ಅನುಪಸ್ಥಿತಿಯ ಮಾಹಿತಿ ಹೊರಬಿತ್ತು. ಇದರಿಂದ ಯಶ್ ಅಭಿಮಾನಿಗಳು ಸ್ವಲ್ಪ ಬೇಸರವಾಗಿದ್ರು. ಇದೀಗ ಆ ಬೇಸರದಲ್ಲಿದ್ದ ಫ್ಯಾನ್ಸ್ಗೆ ಬೇಸರದ ನಡುವೆನೇ ಒಂದು ಸಿಹಿ ಸುದ್ದಿಯನ್ನ ನೀಡಿದ್ದಾರೆ. ಹೌದು, ಟಾಕ್ಸಿಕ್ ಚಿತ್ರದ ಫಸ್ಟ್ ಗ್ಲಿಂಪ್ಸ್ ರಿಲೀಸ್ ಮಾಡೋದಾಗಿ ಅನೌನ್ಸ್ ಮಾಡಿದ್ದಾರೆ. ಕೆಜಿಎಫ್ ಚಾಪ್ಟರ್ ಟು ಬಳಿಕ ಯಶ್ ನಟಿಸಿ ಕೆವಿಎನ್ ಜೊತೆಗೂಡಿ ನಿರ್ಮಿಸ್ತಿರೋ ಟಾಕ್ಸಿಕ್ ಚಿತ್ರ ಹತ್ತು ಹಲವು ವಿಶೇಷತೆಗಳಿಂದ ಸಖತ್ ಸೌಂಡ್ ಮಾಡ್ತಿದೆ. ಅದರಲ್ಲೂ ಶೂಟಿಂಗ್ ಸೆಟ್, ಯಶ್ ಸ್ಟೈಲಿಶ್ ಮತ್ತು ಖಡಕ್ ಲುಕ್ಸ್ಗಳು, ಡ್ರ್ಯಾಗನ್ ಟ್ಯಾಟೂ, ಹೀಗೆ ಎಲ್ಲವೂ ಟಾಕ್ಸಿಕ್ ಬಗೆಗಿನ ಕುತೂಹಲ ಗರಿಗೆದರುವಂತೆ ಮಾಡಿದೆ. ಹಾಗಾಗಿ ಜನವರಿ ಎಂಟರಂದು yash birthday ವಿಶೇಷ ಬೆಳಿಗ್ಗೆ ಹತ್ತು ಇಪ್ಪತ್ತೈದಕ್ಕೆ ಟಾಕ್ಸಿಕ್ ಚಿತ್ರದ ಗ್ಲಿಂಪ್ಸ್ ಅಂದ್ರೆ ಸಣ್ಣ ವಿಡಿಯೋ ಝಲಕ್ ಲಾಂಚ್ ಮಾಡೋದಾಗಿ ಟೀಮ್ ಈಗ ಘೋಷಿಸಿದೆ. ಇದರಿಂದ ಟಾಕ್ಸಿಕ್ ನ ಕಣ್ತುಂಬಿಕೊಳ್ಳೋ ಖುಷಿಯಲ್ಲಿದ್ದಾರೆ ರಾಕಿಂಗ್ ಸ್ಟಾರ್ ಫ್ಯಾನ್ಸ್. ಹಾಲಿವುಡ್ ಶೈಲಿಯ ಸಿನಿಮಾ ಮಾಡ್ತಿರೋ ಯಶ್ ಕೇರಳದ ಗೀತು ಮೋಹನ್ ದಾಸ್ ಜೊತೆಗೂಡಿ ಇನ್ನು ಕೆವಿಎನ್ ಪ್ರೊಡಕ್ಷನ್ ಜೊತೆ ಕೈ ಜೋಡಿಸಿದ್ದಾರೆ. ನಯನತಾರ, ಕೈರಾ ಅದ್ವಾನಿ ಫೀಮೇಲ್ ಲೀಡ್ ನಲ್ಲಿರೋ ಟಾಕ್ಸಿಕ್ ನಲ್ಲಿ ಮಗದೊಮ್ಮೆ ರಾಕಿ ದೊಡ್ಡ ದೊಡ್ಡ ಗನ್ನನ್ನ ಹಿಡಿದು ಗರ್ಜಿಸೋ ಗ್ಯಾಂಗ್ ಸ್ಟಾರ್ ಅನ್ನೋ ಮುನ್ಸೂಚನೆ ನೀಡಿದ್ದಾರೆ. ಹೀಗಾಗಿ ಜನವರಿ ಎಂಟರಂದು ಟಾಕ್ಸಿಕ್ ನ ಮತ್ತೊಂದು ಚಿತ್ರಣ ಹೊರಬೀಳುತ್ತೆ. ಈ ಮೂಲಕ ರಾಕಿ ಬಾಯ್ ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, birthday ಸೆಲೆಬ್ರೇಷನ್ಗೆ ಯಶ್ ಅವರು ಈ ಬಾರಿ ಇರಲ್ಲ ಅಂತ ಬೇಜಾರಾಗಿದ್ದಂತ ಅಭಿಮಾನಿಗಳಿಗೆ ಟಾಕ್ಸಿಕ್ ಸಿನಿಮಾದ ಬಗ್ಗೆ ಗ್ಲಿಮ್ಸಿನ ಮಾಹಿತಿಯನ್ನ ಬಿಚ್ಚಿಟ್ಟು ಈಗ ಅಭಿಮಾನಿಗಳಿಗೆ ಫುಲ್ ಖುಷಿಯನ್ನ ಪಡಿಸಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.